ವಡಿ ಶಾವ್ಗ್ಯಾಗ ಮಜ್ಜಿಗೆ. ವಿಡಿಯೋ ನೋಡಕ್ಕಿಂತ ಮುಂಚೆ ನಮ್ಮ ಬಿಗ್ ಬಾಸ್ ಅಭಿಮಾನಿಗಳು ಹಂಗೆ ನಮ್ಮ ಅಭಿಮಾನಿಗಳು ಯಾರ್ಯಾರು ಈ ವಿಡಿಯೋಕ್ಕೊಂದು ಲೈಕ್ ಒತ್ತರಿ. ಹಂಗ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಂಗ ಬೆಲ್ ಐಕನ್ ಒತ್ತು ಬಿಡ್ರಿ. ನಿಮ್ಮ ಮುಂದೆ ಬಿಗ್ ಬಾಸ್ ವಿಡಿಯೋನು ಬಿಡ್ತೇನೆ ಫುಲ್ ತಿಂಡಿಲೆ. ಇಲ್ಲಿ ನಮ್ಮ ಶಿಶಿರ್ ಅವರು ಮತ್ತು ಚೈತ್ರ ಅವ್ರ ನಡ್ಬಾರಕ್ಕೆ ಏನೋ ಒಂದ್ ಸ್ವಲ್ಪ ಗೊಂದಲ ಆಗೈತಿ, ಏನಂತ ನೋಡಿ ಬರೋಣ ಬರ್ಲಿ. ಒಂದ್ ಸ್ವಲ್ಪ ಜಗಳ ಆಡಕತ್ತಾರ ಇವ್ರು. ಓ ಸುದೀಪ್ ಸರ್ ಅವರ, ಈ ಬಿಗ್ ಬಾಸ್ ಮನೆ ಒಳಗ ನನ್ನ ಪರಿಸ್ಥಿತಿ ಹೆಂಗ ಆಗೈತಪ್ಪ ಅಂದ್ರ, ಇನ್ನು ಮುಂದ ಯಾರೇ ನನ್ನ ಮುಂದ ಬಂದ ಕೇಸಿಂದ್ರ, ಏ ನೀ ನಮ್ಮ ಅಣ್ಣನ್ ತರ, ನೀ ನಮ್ ತಮ್ಮನ್ ತರ, ನನ್ನ ದೋಸ್ತ್ ಇದ್ದಂಗ ಅಂದ್ರ ಜಾಡಿಸಿ ಡುಬ್ಬನಾಗ ಒದಿತೇನ್ರಿಪ್ಪ ಅವ್ರಿಗೆ. ಆ ಏನ್ ಮೋಸ, ಏನ್ ಸುದ್ದಿ ಅಲ್ಲಪ್ಪ. ಒಬ್ರ ಬಿಗ್ ಬಾಸ್ ಮನಿ ಒಳಗ ನಾಮಿನೇಟ್ ಮಾಡಿದ್ರ ಅಂದ್ರ ಹೊಯ್ಕೋತಾರ ಅವ್ರ ಹೆಸರ ಮ್ಯಾಲ. ಅಂತದ್ರಾಗ ಇವ್ರ ಸಂಬಂಧ ನಾನ ನಾಮಿನೇಟ್ ಆಗಿನಿ. ಇವ್ರ ನೋಡಿದ್ರ ಏ ನನಗ ಇವ್ರ ಬ್ಯಾಡ, ಸರಿ ಆಡಂಗಿಲ್ಲ, ನಮಗ ತ್ರಿವಿಕ್ರಮ್ ಬೇಕಂತ ಬಿಟ್ಟು ಬಿಟ್ಟಾರೀಪ. ಏನ್ ಒಂದ್ ಸ್ವಲ್ಪ ಲೆಕ್ಕ ಪತ್ರ ಐತಿಲ್ರಿ, ಕಿಮ್ಮತ್ತಿಲ್ಲ ನಮಗ. ಏ ಹೌದು ಪಾತಮ್ಮ, ನಾನು ನೋಡಿನಿ, ಬಾಳ ಒಂದ್ ಸ್ವಲ್ಪ ಮನಸ್ಸಿಗೆ ಬೇಜಾರಾಯ್ತು, ಒಂದ್ ಸ್ವಲ್ಪ ಕಾಮಿಡಿನೂ ಆಯ್ತು ನಿನ್ನ ಮುಖ ನೋಡೋಣ. ಆ ಯಾಕಂದ್ರ ಅಷ್ಟೆಲ್ಲ ಹೈರಾಣ ಆಗಿ ನೀನು ಆಡಿದ್ದೆ, ಆದ್ರ ಚೈತ್ರ ಅವರು ಬ್ಯಾಡ ತಂದು ಬಿಟ್ರು. ಆ, ಯಾಕ್ರಿ ಚೈತ್ರ ಅವ್ರ, ಏನ್ ಏನ್ ಮಾಡ್ಬೇಕಲ್ಲಕತ್ತೀರಿ ನೀವು? ಎಲ್ಲಾರ್ಗಿ ಎದುರು ಹಾಕೋಬೇಕಲ್ಲಕತ್ತೀರಿ ಏನ್ ಮತ್ತ ಬಿಗ್ ಬಾಸ್ ಮನಿ ಒಳಗ? ಆ ಇಲ್ರಿ ಸುದೀಪ್ ಸರ್ ಅವ್ರ, ಅದು ಏನಾಯ್ತು ನನಗ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಯ್ತ್ರಿಪ್ಪ. ಅಲ್ಲಿ ಜೋಡಿ ಮುರಿದು ಅಂತ ಹೇಳಿದ್ರು, ನಾ ಎಲ್ಲಿ ಇದು ಜೋಡಿ ಇರ್ತೈತಿ, ಅವ್ರೊಬ್ರು ಬರ್ತಾರಂತ ನಾ ಮಾಡಿದ್ನಿ, ನಾನೇ ಸ್ವಲ್ಪ ಕನ್ಫ್ಯೂಸ್ ಆಕ್ಕೇನ್ ಹೇಳ್ರಿ, ಸಾರಿ ನಾವು.
有人。